ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ಹಾಗೂ ರೈತ ಬಾಂಧವರೇ, ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಾಫಿ ಬೆಳೆಯನ್ನ ಬಾಧಿಸುವಂತಹ ವಿವಿಧ ಕೀಟಗಳ ನಿರ್ವಹಣೆಗೆ ಕೇಂದ್ರೀಯ ಕಾಫಿ ಸಂಶೋಧನಾ ಮಂಡಳಿಯ ನಿವಾರಣೋಪಾಯಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಇಲ್ಲಿಯ ಕೀಟಶಾಸ್ತ್ರ ವಿಭಾಗದ ವಿಜ್ಞಾನಿಗಳಾದ ಡಾಕ್ಟರ್ MS Uma ಅವರು. ಡಾಕ್ಟರ್, ತಮಗೆ ನಮಸ್ಕಾರ.
ಸರ್ ನಮಸ್ತೆ.
ಕಾಫಿಯನ್ನ ಯಾವೆಲ್ಲ ಕೀಟಗಳು ಬಾಧಿಸುತ್ತೆ, ಅದಕ್ಕೆ ತಮ್ಮ ಒಂದು ಸಂಶೋಧನಾ ಕೇಂದ್ರದಿಂದ ಏನೆಲ್ಲ ಪರಿಹಾರೋಪಾಯಗಳನ್ನ ತಿಳಿಸ್ತೀರಿ?
ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ವತಿಯಿಂದ ಕಾಫಿಯಲ್ಲಿ ಏನು ಕಂಡುಬರುತ್ತೆ ಆ ಕೀಟಗಳಿಗೆ ಹಲವಾರು ನಾವು ನಿರ್ವಹಣಾ ಕ್ರಮಗಳನ್ನು ಅಭಿವೃದ್ಧಿಪಡಿಸಲಾಗಿದೆ ಸರ್. ಈ ನಿಟ್ಟಿನಲ್ಲಿ ಮುಖ್ಯವಾಗಿ ಬಾಧಿಸುವ ಕೀಟ ಅಂದ್ರೆ ಬಿಳಿ ಕಾಂಡ ಕೊರಕ, ಕಾಫಿ ಕಾಯಿ ಕೊರಕ, ರೆಕ್ಕೆ ಕೊರಕ, ಮತ್ತೆ ಅವಾಗವಾಗ ನಮಗೆ ದೈತ್ಯ ಶಂಕು ಹುಳದ ಬಾಧೆ ಮತ್ತೆ ಬಿಳಿ ಹುಣ್ಣೆಯ ಬಾಧೆಯನ್ನ ನಾವು ನೋಡ್ತೀವಿ. ಅದರಲ್ಲಿ ಮುಖ್ಯವಾಗಿ ಬಿಳಿ ಕಾಂಡ ಕೊರಕ ಅರೇಬಿಕಾದಲ್ಲಿ ಏನು ಕಂಡುಬರುತ್ತೆ ಅದಕ್ಕೆ ನಾವು ಮುಂಜಾಗ್ರತಾ ಕ್ರಮಗಳಾಗಿ ಬಡ್ಡೆ ಉಜ್ಜುವುದು ಮತ್ತು ಸುಣ್ಣದ ಲೇಪನವನ್ನ ಮಾಡುವುದನ್ನ ಅಭಿವೃದ್ಧಿಪಡಿಸಿದ್ದೇವೆ. ಇದಲ್ಲದೆ ಮೋಹಕ ಬಲೆಯ ತಂತ್ರಜ್ಞಾನವನ್ನು ಸಹ ಕಂಡುಹಿಡಿದು ಅದನ್ನು ಸಹ ಶಿಫಾರಸು ಮಾಡಲಾಗಿದೆ. ಮತ್ತೆ ಕೀಟದ ಸಾಂದ್ರತೆಯನ್ನ ತಡೆಗಟ್ಟಲು ಕೀಟ ಬಾಧಿತ ಗಿಡಗಳಿಗೆ ನಾನ್ ಓವನ್ ಪಟ್ಟಿಯಿಂದ ಸುತ್ತಿ ಸಾಂದ್ರತೆಯನ್ನ ಕಮ್ಮಿ ಮಾಡುವ ತಂತ್ರಜ್ಞಾನವನ್ನು ಸಹ ಅಭಿವೃದ್ಧಿಪಡಿಸಲಾಗಿದೆ. ಇದಲ್ಲದೆ ಕಾಫಿ ಕಾಯಿ ಕೊರಕ ಏನಿತ್ತು ಅದು ಹೊರದೇಶದಿಂದ ನಮ್ಮ ದೇಶಕ್ಕೆ 1990ರಲ್ಲಿ ನೀಲಗಿರಿಯ ತಮಿಳುನಾಡಿನಲ್ಲಿ ಕಂಡು ಬಂತು. ಆವಾಗಿನಿಂದ ಬಹಳಷ್ಟು ಒಂದು ಸಂಶೋಧನೆಯನ್ನ ಮಾಡಿ ಈ ಕೀಟವನ್ನು ತಡೆಗಟ್ಟಲು ನಾವು ಈ ಫೈಟೋಸ್ಯಾನಿಟರಿ ಮೆಷರ್ಸ್ ಅಂತ ಹೇಳ್ತೀವಿ. ಅಂದ್ರೆ ಬರ್ಲಾರ್ದಂಗೆ ತಡೆಯಲು ಕೆಲವು ಸುರಕ್ಷಿತ ಕ್ರಮಗಳಾದ ಪಿಕ್ಕಿಂಗ್ ಮ್ಯಾಟ್ಸ್ ಅಂತ, ಅಂದ್ರೆ ಪ್ಲಾಸ್ಟಿಕ್ ಹಾಳೆಯನ್ನ ಹಾಸಿ ಹಣ್ಣನ್ನ ಕೊಯ್ಲು ಮಾಡುವುದು. ಏನಕ್ಕೆ ಅಂದ್ರೆ ಈ ಕೀಟದ ಆಹಾರ ಮತ್ತು ವಂಶಾಭಿವೃದ್ಧಿ ಕಾಫಿಯಲ್ಲಿ ಮಾತ್ರ ಆಗಿರುವುದರಿಂದ ನಾವು ಕಾಫಿ ಕಾಯಿ ಕೊರಕಕ್ಕೆ ಆಹಾರ ಇಲ್ದಲೇ ಇರುವ ರೀತಿ ಮಾಡಲಿಕ್ಕೋಸ್ಕರ ಈ ಪಿಕಿಂಗ್ ಮ್ಯಾಟ್ಗಳ ಬಳಕೆಯನ್ನ ಅಭಿವೃದ್ಧಿಪಡಿಸಲಾಗಿದೆ. ಮತ್ತೆ ಸಂಪೂರ್ಣವಾಗಿ ಈ ಹಣ್ಣನ್ನ ಕುಯ್ಬೇಕು ಅಂದ್ರೆ ಏನು ಉಳಿದಿರುತ್ತೆ ಎರ್ಕದು ಅಂತ ಏನು ಹೇಳ್ತೀವಿ, ಗ್ಲೀನಿಂಗ್ಸ್ ಕಲೆಕ್ಷನ್ ಅಂತ ನಾವು ಹೇಳ್ತೀವಿ, ಅದನ್ನ ಸಂಪೂರ್ಣವಾಗಿ ನಾವು ತೋಟದಲ್ಲಿ ಮಾಡುವುದನ್ನ ಶಿಫಾರಸು ಮಾಡ್ತೀವಿ. ಮತ್ತೆ ಈ ಕೀಟವನ್ನು ಸಾಮೂಹಿಕವಾಗಿ ಆಕರ್ಷಿಸಲು ಬ್ರೋಕಾ ಟ್ರಾಪ್ಸ್ ಅಂತ ಅಂದ್ರೆ ಮೋಹಕ ಬಲೆಗಳನ್ನ ಸಹ ನಮ್ಮ ಸಂಸ್ಥೆಯಲ್ಲೇ ವಿನ್ಯಾಸಗೊಳಿಸಿ ಅದನ್ನೂ ಸಹ ಅಭಿವೃದ್ಧಿಪಡಿಸಿ ಇಲ್ಲಿಂದ ಕೊಡಲಾಗುತ್ತೆ. ಮತ್ತೆ ಜೈವಿಕ ನಿಯಂತ್ರಣ ಕ್ರಮವಾಗಿ ಬಿವೇರಿಯಾ ಬ್ಯಾಸಿಯಾನ ಅಂತ ಒಂದು ಶಿಲೀಂಧ್ರ ನಾಶಕವನ್ನು ಸಹ ಗುರುತಿಸಿ ಯಾರಿಗೆ ಅಗತ್ಯ ಇದೆ ಅದನ್ನು ಸಹ ನಾವು ಇಲ್ಲಿಂದ ಸರಬರಾಜು ಮಾಡ್ತೇವೆ ಮತ್ತೆ ಅದರ ತರಬೇತಿ ಸಹ ಕೊಡ್ತೇವೆ. ಇದಲ್ಲದೆ ನಾವು ಕಾಫಿ ರೆಕ್ಕೆ ಕೊರಕ ಏನು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಭಾಗದಲ್ಲಿ ಕಂಡುಬರುತ್ತಿದೆ, ಆ ಕಾಫಿ ರೆಕ್ಕೆ ಕೊರಕದ ಹಾವಳಿಯನ್ನ ತಡೆಗಟ್ಟಲಿಕ್ಕೆ ಝೈಕಾಮ್ ಟ್ರ್ಯಾಪ್ ಅಂತ ಹೇಳಿ ಮೋಹಕ ಬಲೆಯನ್ನು ಸಹ ನಾವು ಅಭಿವೃದ್ಧಿಪಡಿಸಿ ಅದನ್ನ ಶಿಫಾರಸು ಮಾಡುತ್ತಿದ್ದೇವೆ. ಮತ್ತೆ ಮಳೆ ಹೆಚ್ಚಾದ ಭಾಗಗಳಲ್ಲಿ ದೈತ್ಯ ಶಂಕು ಹುಳುವಿನ ಒಂದು ಬಾಧೆಯೂ ಸಹ ಕಂಡುಬರುತ್ತೆ. ಅದರ ನಿರ್ವಹಣೆಗೆ ಬೇಟ್ ಅಂತ ಹೇಳ್ತೀವಿ. ಅಂದ್ರೆ ಭತ್ತದ ತೌಡಿನ ವಿಷದ ಉಂಡೆಗಳನ್ನ ಬೇಟ್ಗಳಾಗಿ ಮಾಡಿ ಅದರ ತಂತ್ರಜ್ಞಾನವನ್ನು ಸಹ ಅಭಿವೃದ್ಧಿಪಡಿಸಿ ಅದರಿಂದ ಸಹ ಬಹಳಷ್ಟು ಜನಕ್ಕೆ ಉಪಯೋಗ ಆಗ್ತಾ ಇದೆ ಸರ್.
ಹೀಗೆ ಬಹಳ ಪ್ರಮುಖವಾಗಿ ಕಾಫಿ ಬೆಳೆಯನ್ನ ಬಾಧಿಸ್ತಕ್ಕಂತಹ ಬಿಳಿ ಕಾಂಡ ಕೊರಕ, ಕಾಯಿ ಕೊರಕ, ರೆಕ್ಕೆ ಕೊರಕ, ಬಿಳಿ ಉಣ್ಣೆ ಮತ್ತೆ ದೈತ್ಯ ಶಂಕು ಹುಳುವಿನ ನಿರ್ವಹಣೆಯನ್ನ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನ ಇದುವರೆಗೆ ತಮಗೆ ತಿಳಿಸಿಕೊಟ್ಟವರು ಕೀಟಶಾಸ್ತ್ರ ವಿಭಾಗದ ವಿಜ್ಞಾನಿಗಳಾದ ಡಾಕ್ಟರ್ MS Uma ಅವರು. ನಿಮ್ಮ ಮಾಹಿತಿಗಾಗಿ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.